ಅಯ್ಯೋ ಅಮ್ಮ, ಬಂದಲ್ಲ ಸದಿಕೆ. ನಂಗಂತೂ ಈ ಮನೇಲಿ ಇರಕ್ ಆಯ್ತಾ ಇರಲ್ಲ ಕಣಮ್ಮ. ನೋಡೋಳೆ ಹೆಂಗೈತೆ ಮನೆ. ಈ ಮನೇಲಿ ಮನ್ಸಿರಕ್ ಆಯ್ತದನಮ್ಮ. ಒಳ್ಳೆ ಅಕ್ಕಿ ಗೂಡಿದ್ದಂಗೈತೆ ಕಣಮ್ಮ. ಅಕ್ಕಿ ಗೂಡೋ ಕಾಗೆ ಗೂಡೋ ಇದೆಯಲ್ಲ ಬುಡ್ನೆ ಮಗ, ಇನ್ನೇನು ಅತ್ತಗೆ ನನ್ನಂಗೆ ನೀನೇನು ಅದೇ ತಿನ್ಬೇಕಾ ಯಾರ ಕೈಲನ? ಹೆಂಗೋ ಗಂಡ ತಂದಾಕ್ತಾನೆ, ಹೆಂಗೋ ಸುಖವಾಗಿದೀಯ ಅತ್ತಗೆ. ನನಗ್ ನೋಡು, ಸಾವತಿ ಕೈಲಿ ಒದೆ ತಿನ್ನ ಕರ್ಮ ಬಂದೈತೆ ನಂಗೆ. ಮಕ ನೋಡ್ನೆ ಮಗ, ಮಕವ ಕಣ್ಣಿಂತವ ಕಣ್ಣೆಲ್ಲ ಕೆಂಪತ್ಕೊಂಡು ಊದ್ಕೊಂಬಿಟ್ಟೈತೆ. ಇಲ್ಲಿ ಬ್ಯಾಂಡೇಜ್ ಹಾಕ್ಯವ್ರೆ. ಹಂಗ ಹೊಡೆದ್ಲು ಕಣೆ ನಿಮ್ ದೊಡವ, ಹಂಗ ಹೊಡೆದ್ಬಿಟ್ಲು ಲೋಪರ್ ಮಂಡೆ ಅವಳು. ಅವಳದೇನಾಗ ಸಾಯ್ತಾಳೋ ಕಾಣೆ ಕಣೆ, ನಾನು ಏನು ಮಾತೇ ಆಡಿಲ್ಲ. ಸುಮ್ಮನೆ ಕಸ ಗುಡಿಸ್ತಾ ಇದ್ದೆ ಕಣೆ, ಬಂದಿದ್ದೆ ರಪ ರಪ ರಪ್ಪನ್ ಹೊಡೆದ್ಬಿಟ್ಲು ಕಣೆ. ನಾನು ಏನ್ ಅನ್ಯಾಯ ಮಾಡಿದ್ದೀನಿ ಅವಳಿಗೆ, ಏನ್ ಅನ್ಯಾಯ ಮಾಡಿದ್ದೀನಿ? ಮನೆಗ್ ಬಂದವರೇ ಅಂದ್ರು ಅಲ್ಲಿ ಕಡ್ಕೊಂಡು ಬಾಯಿ ಮುಚ್ಕೊಂಡಿದ್ದೀನಿ, ಇನ್ನೇನ್ ಮಾಡೋದು ಅಂತ. ಹಂಗುವೆ ನನ್ ಮೇಲೆ ದ್ವೇಷ ನೋಡೆ ನಿಮ್ ದೊಡವಂಗೆ. ಕಣಮ್ಮ, ಅವಳು ಅಷ್ಟೆಲ್ಲ ಹೊಡಿಬೇಕಾದ್ರೆ ನೀನೇನ್ ಮಾಡ್ತಾ ಇದ್ದೆ? ನೀನೇನ್ ಕಡ್ಲೆಪುರಿ ಮೇಯ್ಕೊಂಡ್ ಕೂತಿದ್ದೆ? ನೀನ್ ಯಾರು ತೆಗೆದು ಬಿಡ್ಬೇಕು ತಾನೇ? ಕೈ ಸಿಕ್ಕಿದ ಪರ್ಕೆ ಇತ್ತು ಅಂತ ಪರ್ಕ್ ಪರ್ಕೆಲ್ಲ ಹೊಡೆಯೋದ್ ಬಿಟ್ಟು ಒದೆ ತಿನ್ಕೊಂಡು ಹಿಂಗ್ ಬಂದಿದ್ದಲ್ಲಮ್ಮ ನೀನು. ನಿಂಗೇನ್ ಗೊತ್ತಾಗಲ್ವಾ? ಫೋನಾಗೆ ಹೇಳಿವ ಎದೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ಲು ಕಿತ್ತೋದೋಳು ಅಂತ. ಅವಳು ನೀನ್ ಹೆಂಗ್ ಹೊಡಿಲಿ ನಾನು? ಕೈಯೆಲ್ಲ ಒದ್ಮುಕೊಂಡು ಕೂತ್ಕೊಂಡು ರಪ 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 ಅಂತ ಚಚ್ಬಿಟ್ಲು ಕಣ್ಣೆ ದೇವ್ ಬಂದೋಳಂಗೆ. ಅಲ್ಲ, ಏನ್ ಅನ್ಯಾಯ ಮಾಡಿದೀನಿ ಅವಳಿಗೆ ಅಂತ ಹಾಳಾಗ್ ಹೋಗಿದ್ಲು ಇಷ್ಟು ವರ್ಷ. ಹಾಳಾಗ್ ಹಂಗೆ ಸತ್ತೋಗದ್ಬಿಟ್ಟು ತಿರ್ಗಾ ಬಂದು ನನ್ನ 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 ಮಕ ನೋಡಿ ಹೆಂಗ್ ಮಾಡ್ಯವಳೆ. ನನ್ನ ಮಕವ ನೋಡ್ಕೊಳಕೈತೆ ಇಲ್ಲ. ಮಕ್ಕೆ ಒಂದ್ ಪ್ಯಾರನ್ ಲೋಲಿ ಸೋಕ್ಸಿರುವ ಉರಿ ಉರಿ ಹೋಯ್ತದೆ ಕಣೆ ಮಗ. ಮಕ್ಕಕ್ಕೆ ಏನು ಹಾಕಣ್ಲಿಲ್ಲ, ಹಂಗೆ ಬಂದ್ಬಿಟ್ಟೆ. ಒಂದ್ ಪ್ಯಾರನ್ ಲೋಲಿ ಇದ್ರೆ ಇಲ್ಲಿ ತೋತ ಒಂಚೂರು ಹಾಕೇತೀನಿ. ಮಕ ನೋಡಿ ಹಂಗ್ ಬಿರ್ಕ್ ಬಿಟ್ಬಿಟ್ಟದೆ. ಮಕ್ಕದ ಲಕ್ಷಣವೇ ಹೊಂಟೋಗೈತೆ ಕಣೆ ಮಗ. ಒಂಚೂರು ಏನು ಕ್ರೀಮ್ ಹಾಕೊಳ್ಳಿಲ್ಲ, ಮಕ್ಕೋಸಿ ನೀರು ಹರ್ಚ್ಕೊಂಡು ಅದೇ ಬಂದೆ. ಅಯ್ಯೋ ಇದೇನಮ್ಮ ನೀನು ಹಿಂಗಂತ ಇದೆಯಾ? ಅಯ್ಯೋ ಹೋಗು, ನಾನು ಪ್ಯಾರನ್ ಲೋಲಿ ಎಲ್ಲ ಹಾಕಲ್ಲ ಕಣಮ್ಮ. ಅದೇ ಹತ್ತು ರೂಪಾಯಿಗೆ ಯಾರು ಹಾಕತ್ತಾರೆ ಈ ಕಾಲದಲ್ಲಿ? ಅಯ್ಯೋ ಎಂತದೋ ಒಂದ ಎಂತದನ ಒಂದು ಕ್ರೀಮ್ ಇದ್ರನ ಕೊಡೆ. ಮಕ ಯಾಕೋ ಬಾಡ್ಕೊಂಡು ಹೊಂಟೋಗೈತೆ, ನೋಡ್ಕೊಳಕ್ಕಾಯ್ತಿಲ್ಲ ಮಕವ. ಅಲ್ವಾ ಚೆನ್ನಾಗ್ ಕಾಣ್ತಾ ಇಲ್ಲ ಅಲ್ವಾ ಇವತ್ತು? ಅಯ್ಯೋ ಬುಡಮ್ಮ, ನೀನ್ ಯಾರು ನೋಡ್ಬೇಕು? ಅಯ್ಯೋ ಏನ್ ಏಟಾಗಿಲ್ಲ ಬುಡಮ್ಮ, ಜಾಸ್ತಿ ಒಂಚೂರು ಮಕ ಇದಾಗೈತೆ ಅಷ್ಟೇ. ಕೈ ಕಾಲೆಲ್ಲ ಚೆನ್ನಾಗೇ ಐತಲ್ಲಮ್ಮ, ಯಾಕಂಗಾಡ್ತಾ ಇದೀಯಾ? ಕೂತ್ಕೊಳ್ಳಿ ಸುಮ್ನೆ, ಏನ್ ಚಂದ್ವು, ಕೈ ಕಾಲೆಲ್ಲ ನೈತಾವೆ. ಕೈ ಮೇಲೆ ಸೊಂಟದ ಮೆಕ್ಕೆ ಬಂದು ಕೂತ್ಕೊಂಡ್ಬಿಟ್ಟಿದ್ಲು, ಕಾಲು ಕೈಯೆಲ್ಲ ಅದ್ಮುಕೊಂಡು ಲೋಪರ್ ಮುಂಡೆ. ಯವ್ವಾ.
ಅದ್ಯಾರೋ ಪಕ್ಕದ ಮನೆಯೊಳಗೆ ಬಂದು ಬಿಡಿಸ್ಲಿಲ್ಲ ಅಂದ್ರೆ ನಾನು ಇವತ್ತು ಉಳಿತಾ ಇರ್ಲಿಲ್ಲ ಕಣೆ, ಉಳಿತಾ ಇರ್ಲಿಲ್ಲ. ಅದು ಎಷ್ಟು ಶಕ್ತಿ ಬಂದಿರ್ಬೇಕು ಮುಂಡಿಗೆ. ಆ ಅಲ್ಲ, ಬ್ಯಾರೆ ಊರಾಗ ಇದ್ದುವ ಹಿಂಗ್ ಮಾಡ್ಬಿಟ್ಲಲ್ಲ ಅವಳು, ಇದ್ಗಮ್ಮಂದ್ರುವ. ಆ ಜನ ಆಡ್ಕತಾರೆ ಅಂತ ನನ್ನ ನೋಡ್ಲಿವಲ್ಲ, ಹಂಗೆ ಬೀದಿಲೇ ಹೊಡೆದ್ಬಿಟ್ಲಲ್ಲ. ನನ್ಗೆ ಏನ್ ಎಷ್ಟು ಇರ್ಬೇಕು ಅವಳಿಗೆ ದಿಮಾಕು. ಸುಮ್ಮನ್ ಮಾತ್ರ ಬಿಡಲ್ಲ ಅವಳನ್ನ, ಬಿಡಲ್ಲ ನಾನು. ಸರಿ ಆಯ್ತು, ಹೋಲಿ ಬಿಡಮ್ಮ. ಬುಟ್ಟಾಕ ಇವಾಗ ಹೆಂಗೋ ಇವಾಗ ಇಲ್ಲಿ ಇದ್ಯಲ್ಲ ಬಿಡು, ನಾನು ನಿನ್ ಚೆನ್ನಾಗಿ ನೋಡ್ಕೋತೀನಿ. ಇನ್ನೇನಮ್ಮ ಸಮಾಚಾರ? ಅಪ್ಪ ಎಲ್ಲೋಗಿದ್ದ? ಓ, ಹೊಲ್ತಕ್ ಹೋಗಿದ್ದ. ಅವನಿಲ್ಲ ಎಲ್ಲಿ ಹೋಯ್ತಾನೆ ಲೋಪ ನನ್ ಮಗ. ಅವನ್ ನೆಟ್ಟಗಿದ್ದಿದ್ರೆ ಇವೆಲ್ಲ ಯಾಕೆ ಹಿಂಗ ಆತಿದ್ದ ಬಾ. ಆಮೇಕೆ ಇವಳು ನಿಮ್ ಚಿಕ್ಕವ, ಆಮೇಕೆ ಎಲ್ಲಾರು ಅವಳ ಅವಳಲ್ಲ ಅವಳು ಆ ಲಕ್ಷ್ಮಿ ಅವ್ವ, ಆ ಚಿಕ್ರಂಗಿ ಅವಳು, ಲಕ್ಷ್ಮಿ ಎಲ್ಲಾರು ಒಮ್ಮುನ ಈ ಶಿವನಲ್ಲೇ ಈ ಮನೆಯಳೆ ಇವನಿಗೆ ಮದುವೆ ಮಾಡ್ಕೊಳಕ್ಕೆ ಕೇಳಕ್ಕೆ ಅವಳು ದೊಡ್ಡ ಮಗಳು ಮನ್ಗೋಗ್ಯಾರ ಕಣೆ. ನಿಮ್ಮ ನಿಮ್ಮ ಅತ್ತೆ ಮನ್ಗೋಗ್ಯಾರೆ. ಆ ಇದೇನ್ ಮಮ್ಮಿ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ಫೋನಾಗ ಹೇಳ್ದಾಗ್ಲೇ ಅನ್ಕಂಡೆ ಏನ್ ಇವ್ರು ಇಷ್ಟೊಂದು ಮುಂದುವರಿತಾವ್ರಲ್ಲ ಅಂತ. ಅಲ್ಲ, ಹಾಳಾದ ಮನೆ ಆಳಿನ ನಮ್ಮನೆಗ್ ತಂದ್ಕೋತವ್ರ, ಎಷ್ಟಮ್ಮ ಧೈರ್ಯ ಇವ್ರಿಗೆ? ಅದು ಹಾಳಾದ ಶಿವುಗೆ. ಹ್ಞೂ ನೋಡ್ದೆ ಮಗ ನೋಡು. ಓ ಇವ್ರು ಬಾರಿ ಅವ್ರೆ ಕಣೆ ಇವರು ಲಕ್ಷ್ಮಿಯರು. ಎಲ್ಲ ಶ್ರೀಮಂತರನ್ನ ಹುಡುಕ್ತಾರೆ. ಲಕ್ಷ್ಮಿ ರಾಹುಲ್ ಶ್ರೀಮಂತ ಅಂತ ನೋಡಿ ಮದುವೆ ಆಗ್ಬಿಟ್ಲು. ಹಂಗೇನೆ ಅಮ್ಮಗುವೆ ಈ ಶಿವನ ಕಟ್ಟಕ್ ನೋಡ್ತಾಳೆ. ಆ ಎಂತವಳು ಇರ್ಬೇಕು ಈ ಲಕ್ಷ್ಮಿ. ಹಾಳಾದವಳು ಹೆಸರು ಎತ್ ಮಾಡಕ್ ಕಣ್ಮಮ್ಮಿ ನನ್ ಮುಂದೆ. ಅವಳಿಂದಲೇ ನನ್ನ ಲೈಫ್ ಈ ತರ ಆಗಿರೋದು. ಅವಳೊಬ್ಳು ಸತ್ತೋಗಿದ್ರೆ ನನ್ನ ಜೀವನ ಎಷ್ಟೋ ಚೆನ್ನಾಗಿರೋದು, ರಾಹುಲ್ ಜೊತೆ ಸುಖವಾಗಿರ್ತಿದ್ದೆ. ಆ ಹಾಳಾದ ಲಕ್ಷ್ಮಿ, ಆ ಸರಸ್ವತಿ ನನ್ನ ಜೀವನನೇ ಹಾಳು ಮಾಡ್ಬಿಟ್ರು. ಬಿಟ್ಟಾಕ್ ಮಮ್ಮಿ, ಅವೆಲ್ಲ ಮರ್ತಿದ್ದೀನಿ, ನೀನ್ ಬಂದು ನೆನೆಸ್ಬೇಡ ನನ್ಗೀಗ. ಈ ಅಭಿ ಇನ್ನೇನ್ ಬರ್ತಾನೆ, ಅಡ್ಗೆ ಮಾಡಿಲ್ವಾ ಅದು ಇದು ಅನ್ಕೊಂಡು. ಅಯ್ಯೋ ಬುಡತ್ತಾಗೆ ಬುಟ್ಟಾಕ್ ಹೋಲಿ. ಸರಿ, ಅಭಿ ಕೆಲ್ಸ್ಕೊಯ್ತಾನೆ ನೆಟ್ಗೆ. ಇವಾಗ ಪರವಾಗಿಲ್ವಾ? ಏನ್ ಮಮ್ಮಿ ಈ ತರ ಹೇಳ್ತಿದ್ಯಾ? ಅಭಿ ಏನಾಗೈತೆ? ಅವ್ನ್ ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ಕೊಂಡು ಎಲ್ಲ ಮಾಡ್ಕೊಂಡು ಅವನೇ ಕಣ್ ಮಮ್ಮಿ, ಪರವಾಗಿಲ್ಲ. ಹಂಗೋ ಸದ್ಯಕ್ಕ ಬುದ್ಧಿವಂತ ಆದ್ರೆ ಸಾಕು, ಇನ್ನೇನು ಬೇಡ ಆತಗೆ. ಹೆಂಗೋ ನಿನ್ ಜೀವನ ನೆಟ್ಟಗಾಯ್ಬಿಟ್ರೆ ಅಷ್ಟೇ ನೆಮ್ಮದಿ ಕಣೆ ನನ್ಗೆ. ಸರಿ, ತಿನ್ನಕ್ಕೇನೋ ತಕಬಾರೆ, ಹೊಟ್ಟೆ ಸಿತದೆ. ಇದೇನ್ ಮಮ್ಮಿ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ, ನಂಗೆ ಅಡ್ಗೆ ಮಾಡಕ್ ಬರುತ್ತಾ ಹೇಳ್ ಮಮ್ಮಿ? ಇಷ್ಟಿನ್ ತಕನುವೆ ಅನ್ನ ಮಾಡ್ತಿದ್ದೆ. ಬಿ ಏನಾದ್ರು ಸಾರು ಏನಾದ್ರು ಮಾಡೋನು, ಇಲ್ಲ ಅಂದ್ರೆ ಇಬ್ರು ಹೋಟ್ಲಲ್ಲೇ ಆರ್ಡರ್ ಮಾಡ್ಕೊತಾ ಇದ್ದು. ಇವಾಗ ಹೆಂಗಿದ್ರು ನೀನ್ ಬಂದಿದ್ದಿಲ್ಲ, ಒಂಚೂರು ಚೂರು ಅಡ್ಗೆ ಮಾಡ್ಕೊಟ್ಬಿಡು ಮಮ್ಮಿ, ಮಿಕ್ಕಿದೆಲ್ಲ ನಾನು ಮಾಡ್ಕೋತೀನಿ. ಅಯ್ಯೋ ಶಿವನೇ, ಎಲ್ಲಿ ಬಂದು ತಗ್ಲಾ ಕಣಪ್ಪ. ಅಲ್ಲ, ನಾನೇ ಅಡ್ಗೆ ಮಾಡ್ಬೇಕಾ? ಮಮ್ಮಿ ಕೇಳಿಸ್ತೈತಾ? ಓ ಹೇಳೆ. ಅಲ್ಲ ಕಣೆ ಮಗ, ನಂಗೆ ಅಡ್ಗೆ ಮಾಡಕ್ಕಾಯ್ತದ? ಕೈ ಕಾಲೆಲ್ಲ ನೋವು ಕಡೆ, ಇಂಜೆಕ್ಷನ್ ತಕೊಂಡಿದ್ದೀನಿ ಮೈ ನೋವು ಹೋಗಕ್ಕೆ. ಅಲ್ಲ ಬಾರವ, ಎಲ್ಲ ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಕರೆದ್ಬಿಟ್ಟು ನನ್ನ ಕೈಲಿ ಅಡ್ಗೆ ಮಾಡಿಸ್ತಾ ಇದ್ದಲ್ಲ ನೀನು. ಗೀತಾ, ಏನು ಹೇಳು ನೀನು? ಏ ಮಮ್ಮಿ, ನಂಗೆಲ್ಲ ಅಡ್ಗೆ ಮಾಡಂಗ್ ಬರಗಿದೆ ನಿಂಗೆ ಹೇಳ್ತಾ ಇದ್ನಾ ಹೇಳು? ನಮ್ಗೂನು ಖರ್ಚು ಕಣ್ ಮಮ್ಮಿ, ಹೋಟ್ಲಲ್ಲೆಲ್ಲ ತಗೊಬಂತಿದ್ರೆ ದುಡ್ಡು ಜಾಸ್ತಿ ಆಗಲ್ವಾ? ಹೆಂಗೋ ನೀನು ಸ್ವಲ್ಪ ಹೆಲ್ಪ್ ಮಾಡು ಮಮ್ಮಿ ಅಡ್ಗೆ ಮಾಡಕ್ಕೆ. ನಾನೆಲ್ಲ ಏನ್ ಬೇಕೆಲ್ಲ ಕಟ್ ಮಾಡ್ಕೊಡ್ತೀನಿ. ನೀನ್ ಅಡ್ಗೆ ಒಂದ್ ಮಾಡ್ಕೊಡು ಸಾಕು, ಇನ್ನೇನು ಬೇಡ. ಮನೆಗಿನೆಲ್ಲ ನಾನೇ ಒರೆಸ್ಕೊತೀನಿ, ಒಂದೆರಡು ಪಾತ್ರೆ ತೊಳ್ಕೊಡು ಮಮ್ಮಿ ಸಾಕು. ಅಷ್ಟು ಮಾಡಕ್ಕಾಗಲ್ವಾ ಹೇಳು? ನಿನ್ ಮಗ್ಳಿಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಕಣ್ ಮಮ್ಮಿ ನೀನು. ಈ ತರ ಆದ್ರೆ ಹೆಂಗೆ ಹೇಳು? ನಾನ್ ಚೆನ್ನಾಗಿ ನೋಡ್ಕೊಳಕ್ಕೆ ನಿನ್ನ ಕರ್ಸಿದ್ದು, ಗೊತ್ತಾಯ್ತಾ? ಆ ಏನು ಮಗ ಹಿಂಗ್ ಹೇಳ್ತಾ ಇದೀಯಾ? ನಿಜ ನಂಗೆ ನಿಂತ್ಕೊಳಕ್ಕೂ ಹಾಕಲ್ಲ ಕಣೆ. ಇದ್ ನೋಡಿರೆ ಗ್ಯಾ ಒಲೆ ಗ್ಯಾಸ್ ಮ್ಯಾಲಿರಂಗದ ಸೆಲ್ಫಿನ ಮ್ಯಾಕೆ ನಿಂತ್ಕೊಂಡ್ಗೆ ಅಡಿಗೆ ನಿಂತ್ಕೊಂಡೆ ಅಡಿಗೆ ಬೇಯಿಸ್ಬೇಕೇನೋ ಅಲ್ವಾ? ಏ ಆಗುತ್ತೆ ಕಣ್ಮಮ್ಮಿ, ನಿಂತ್ಕೊಂಬೋದು, ಏನಿಲ್ಲ. ಅಲ್ಲಿ ಚೇರು ಐತೆ ಒಂದು, ಆ ಚೇರ್ ಹಾಕೊಂಡ್ ಕೂತ್ಕೊಂಡು ಅಡಿಗೆ ಮಾಡು, ಪರವಾಗಿಲ್ಲ. ಒಟ್ನಲ್ಲಿ ಒಂದ್ ಎರಡು ಹೊತ್ತು ಮಾಡ್ಕೊಡು ಮಮ್ಮಿ, ಇನ್ನೊಂದೊತ್ತು ಹೆಂಗೋ ನಾವೇ ಅಡ್ಜಸ್ಟ್ ಮಾಡ್ಕೊತೀವಿ, ಸರಿನಾ? ನೀನೇನು ತಲೆ ಕೆಡ್ಸ್ಕೊಬೇಡ ಕಣ್ಮಮ್ಮಿ, ನಾನು ನಿನ್ ಚೆನ್ನಾಗಿ ನೋಡ್ಕೊತೀನಿ. ಸುಮ್ನಿರು ನೀನು, ನಮ್ಮನೆಗೆ ಇರು ಮಮ್ಮಿ, ನೀನು ಎಲ್ಲೂ ಹೋಗ್ಬೇಡ. ಸುಮ್ನೆ ಊರ್ಗೋಗಿ ಜಗಳ ಕಾಯ್ಕೊಂಡು ಹಿಂಗ್ ಒದೆ ತಿನ್ ಒದೆ ಯಾಕೆ ತಿಂತೆ ಸುಮ್ನೆ ಅನ್ಯಾಯವಾಗಿ? ಇಲ್ಲೇ ಇರು, ನಾನು ಅಭಿ ನಿನ್ನನ್ನು ಚೆನ್ನಾಗಿ ನೋಡ್ಕೊತೀವಿ. ನಿನ್ನ ಅಳಿಯ ಅಂತೂ ನಿನ್ನ ಕೇಳ್ತಾನೆ ಇರ್ತಾನೆ, ನಮ್ಮ ಅತ್ತೆ ಬರಲ್ವಾ ನಮ್ಮ ಅತ್ತೆ ಬರಲ್ವಾ ಅಂತ. ಸುಮ್ನಿರು ಮಮ್ಮಿ, ನೀನ್ ಇಲ್ಲೇ ಹೋಗ್ಬೇಡ ಎಲ್ಲೂನು. ಹಾ ಸರಿ ಕಣವ, ಆಯ್ತು ಮಾಡ್ಕೊಡ್ತೀನಿ ಬಿಡು, ಇನ್ನೇನ್ ಮಾಡೋದು. ಸರಿ ಮಮ್ಮಿ ಆಯ್ತು. ತರಕಾರಿ ಎಲ್ಲ ಐತಲ್ಲಿ, ಹಂಗೆ ಒಂಚೂರು ಹಚ್ಕೊಬಿಡು ಮಮ್ಮಿ, ನಾನು ಸ್ನಾನಕ್ಕೆ ಹೋಯ್ತೀನಿ. ಹಚ್ಬಿಟ್ಟು ಏನಾದ್ರೂ ಚೆನ್ನಾಗಿರೋ ಅಡ್ಗೆ ಮಾಡು ಮಮ್ಮಿ. ಇಷ್ಟು ದಿನದಿಂದ ತಿಂದೇ ಇಲ್ಲ ಗೊತ್ತಾ, ನೆಟ್ಟು ಊಟನೇ ತಿಂದಿಲ್ಲ ಬೆಂಗಳೂರಿಗೆ ಬಂದಾಗಿಂದ. ಈ ಅಭಿನೋ ನೆಟ್ಟಗೇನೋ ಆರ್ಡರೇ ಮಾಡ್ತಿರ್ಲಿಲ್ಲ, ಬರೀ ಸಾರು ಮಾಡೋಣ, ಅನ್ನ ನಾವೇ ಮನೇಲಿ ಮಾಡ್ಕೊತಾ ಇದ್ದೋ. ಅದೇ ಏನಾದ್ರೂ ಚೆನ್ನಾಗಿರೋದನ್ನ ಮಾಡ್ಕೊಡು ಮಮ್ಮಿ. ನಂಗಂತೂ ಬಾಯಿ ಕೆಟ್ಟೋಗೈತೆ, ನಿನ್ ಕೈಯಾಗ್ಲೂ ರುಚಿ ತಿಂದಾನ ನನ್ ಬಾಯನ ಸರಿ ಮಾಡ್ಕೋಬೇಕು. ಇವತ್ತು ಅಭಿನೂ ಬತ್ತ, ನೀನೇನ್ ಬಂದ ಅನ್ಸ್ತದೆ. ಅಳಿಯಂದ್ರು ಬಂದ್ರು ಕಣೆ ಮಗ. ಓ ಅಭಿ, ಈಗ ಬಂದ? ಬಾ ನೋಡು, ಅಮ್ಮ ಬಂದೈತೆ ಊರಿಂದ.
ಮತ್ತೆ ಇವಾಗ ಬಂದ್ರೆ?
ಓ ಕಳಪ, ಇವಾಗ ಬಂದೆ.
ಓ ಸರಿ ಅತ್ತೆ, ಆಯಿತು. ಅದೇನು ಮಕ ಮುತ್ತೆಲ್ಲ ಸ್ಕ್ರ್ಯಾಪ್ ಆಗ್ಬಿಟ್ಟೈತಲ್ಲ, ಏನಾಯ್ತು? ಎಲ್ಲಾರ ಬಿದ್ರಾ?
ಹ್ಞೂ ಕಣಪ್ಪ, ಅಲ್ಲಿ ಊರಲ್ಲಿ ಒಂದ್ ಕಲ್ಲೆಡವಿ ಬಿದ್ಬಿಟ್ಟೆ, ಅದಕ್ಕೆ ಒಂದ್ ಹಸಿ ಇಲ್ಲಿ ಇದ್ಬಿಟ್ಟು ರೆಸ್ಟ್ ತಗೊಂಡು ಹೋಗೋಣ ಅಂತ ಬಂದೆ ಕಣಪ್ಪ.
ಹೌದಾ? ಆ, ಸರಿ ಸರಿ ಆಯಿತು. ಗೀತಾ, ನಾನು ಕೈಕಾಲು ತೊಳ್ಕೊ ಬರ್ತೀನಿ. ಊಟಕ್ಕೆ ಏನಾರ ಒಂಚೂರು ಇದು ಮಾಡು, ಹೊಟ್ಟೆ ಸಿದೈತೆ.
ನೋಡ್ ಮಮ್ಮಿ, ಹಿಂಗೆ ದಿನ ಬಂದ್ ತಲೆ ತಿಂತಾನೆ, ಏನ್ ಅಡ್ಗೆ ಮಾಡಿದೆ, ಏನ್ ಅಡ್ಗೆ ಮಾಡಿದೆ, ಏನ್ ಅಡ್ಗೆ ಆಯ್ತು, ಆ, ಇದಾ ಅದ ಅಂತ. ಇನ್ಮೇಲೆ ನೀನ್ ಇದ್ದೆಲ್ಲ ಮಮ್ಮಿ, ಒಂಚೂರು ಚೆನ್ನಾಗಿ ಅಡ್ಗೆ ಮಾಡ್ಬಿಡು ಮಮ್ಮಿ. ನಂಗಂತೂ ಸಾಕಾಗೋಗೈತೆ ಈ ಮನೇಲಿ ಅಣ್ಗಿ ಅಣ್ಗಿ. ಆ, ನಾನ್ ಬೇಕಾದ್ರೆ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಎಲ್ಲ ಒರೆಸ್ಕೊಂಡು ವಾರ ಬೇಕಾದ್ರೆ ಮಾಡ್ತೀನಿ. ಆ, ನೀನ್ ಒಂಚೂರು ಅಡ್ಗೆ ಅಡ್ಗೆ ಮನೆ ಕೆಲಸ ಮಾಡ್ಕೊಂಬಿಡು ಮಮ್ಮಿ, ಇನ್ನೇನು ಇಲ್ಲ. ಸರಿನಾ ಮಮ್ಮಿ? ಎದೋಳು ಇವಾಗ, ಬಂದ್ ತಿರ್ಗಾ ಬೈತಾನ ನನ್ಗೆ ಅಡ್ಗೆ ಮಾಡಿಲ್ವಾ ಅಂತ. ಎದೋಳು ಮಮ್ಮಿ, ಎದೋಳು, ಜಲ್ ಜಲ್ದು ಆ, ಒಂಚೂರು ಅಡ್ಗೆ ಮಾಡು. ಅಲ್ಲ ಏನಿದು? ಅಲ್ಲ ಎಲ್ಲೋದ್ರು ನನ್ಗೆ ತಲೆನೋವಾ? ಆ, ನಾನೇ ಅಡ್ಗೆ ಮಾಡ್ಬೇಕು ಅಂತ ಅವಳಲ್ಲ ಅವಳು. ಯಾಕನ ಬಂದು ಹೋಗತ್ತಾಗೆ ಬೇಜಾರಾಗ್ಬಿಟ್ಟದ ನಂಗಂತೂ. ಏ ಮಮ್ಮಿ, ಬಾ ಬೇಗ ಎದ್ದು ಒಂಚೂರು ಅಡ್ಗೆ ಮಾಡು. ಬಂದೆ ಕಣೆ, ಬಂದೆ. ಸರಿ ಆಯ್ತು, ಕತೆ ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏನ್ ಮಾಡೋದು, ನನ್ನ ಹಣೆ ಬರ ಚೆನ್ನಾಗಿಲ್ಲ.